Hi friends, good morning, welcome to my channel Sangeetha Devagiri Sadhana beauty parlour. ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ನಾನು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗಿಂದ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮೂರಲ್ಲಿ 2-3 ದಿನ ಆತು ಸಿಕ್ಕಾಪಟ್ಟೆ ಮಳೆ ಹಿಡ್ಕೊಂಬಿಟ್ಟತಿ. ಹಾಗಾಗಿ ನನಗೂ ಸ್ವಲ್ಪ ನೆಗಡಿ ಆಗೈತಿ, ಅದಕ್ಕೆ ವಾಯ್ಸ್ ಒಂಥರ ಇದೆ. ಮತ್ತು ಹಬ್ಬ ಶ್ರಾವಣ ಎಲ್ಲ ಮುಗೀತು, ಶ್ರಾವಣ ಮಾಸನ ಮುಗೀತು, ಗಣಪತಿ ಹಬ್ಬನೂ ಮುಗೀತು. ಹಾಗೆ ನಾವು ನಿನ್ನೆ ಗಣಪತಿನ 5 ದಿನಕ್ಕೆ ಕಳಿಸಿದ್ವಿ. ನೋಡ್ರಿ, ಮಂಟಪ ಕೂಡ ಎಲ್ಲ ತೆಗೆದು ನೀಟಾಗಿ ಜೋಡಿಸಿಟ್ಟು ನೆಕ್ಸ್ಟ್ ಇಯರ್ ಬೇಕಲ್ವ, ಹಾಗಾಗಿ ಎತ್ತಿಟ್ವಿ ಎಲ್ಲ ಕ್ಲೀನಾಗಿ. ಸ್ವೀಟ್ ತಿಂದು ತಿಂದು ಸಾಕಾಗೈತಿ ಶ್ರಾವಣ ಮಾಸ ಹಬ್ಬಗಳು. ಹಾಗಾಗಿ ನಾನು ಇವತ್ತು ಒಂಥರ ತರಕಾರಿ ಪಲ್ಯ ಮಾಡಿ, ಕಾಳಿನ ಪಲ್ಯ ಮಾಡಿ ಪದರು ಚಪಾತಿ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಪದರು ಚಪಾತಿ ಮಾಡ್ತೇನೆ ಅಂಥೇಳಿ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಎಲ್ಲಿ ವೀಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವ್ರಿಗೂ ನೋಡಿರಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ಪಲ್ಯ ಮಾಡಲಿಕ್ಕೆ ಎಲ್ಲ ಹೆಚ್ಚಿಟ್ಕೊಂಡನಿ, ಈರುಳ್ಳಿ, ಟೊಮೊಟೊ, ಹಾಗೆ ನೋಡಿರಿ ಕ್ಯಾಬೇಜ್ ನಾನು ಹೆಚ್ಚಿ ಈ ಥರ ಹುರಿತೀನಿ ಕ್ಯಾಬೇಜ್ ಪಲ್ಯಕ್ಕೆ. ನೋಡಿರಿ, ಟೊಮೊಟೊನ ಹೆಚ್ಚಿಟ್ಕೊಂಡನಿ, ಕ್ಯಾಬೇಜನ್ನು ಈ ಥರ ಹೆಚ್ಚಿಟ್ಕೊಂಡನಿ, ಈರುಳ್ಳಿ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡನಿ. ಹಾಗೆ ಕ್ಯಾಬೇಜ್ ಪಲ್ಯಕ್ಕೆ ಮೇಲೆ ಹಾಕಲಿಕ್ಕೆ ಸ್ವಲ್ಪ ಹಸಿ ಕೊಬ್ಬರಿನ ತುರಿದು ಇಟ್ಕೊಂಡನಿ. ನೋಡಿರಿ, ಮೊಳಕೆ ಕಾಳು ಪಲ್ಯ ಮಾಡಲಿಕ್ಕೆ ಹೆಸ್ರು ಕಾಳು ಮೊಳಕೆ ಕಟ್ಟಿದ್ದೆ, ಅದನ್ನು ಕೂಡ ಪಲ್ಯ ಮಾಡ್ಬೇಕು ಇವಾಗ. ನೋಡಿರಿ, ಕ್ಯಾಬೇಜ್ ಪಲ್ಯ ರೆಡಿ ಆಯ್ತು. ಕ್ಯಾಬೇಜ್ ಪಲ್ಯ ಮಾಡಿದ್ದೆ ನಾನು. ಸ್ವೀಟ್ ತಿಂದು ತಿಂದು ಸಾಕಾಗಿ ಹೋಗೈತಿ, ಅದಕ್ಕೆ ಪಲ್ಯ ಮಾಡಿ ಇವತ್ತು ಚಪಾತಿ ಮಾಡಾತ್ತೀನಿ. ನೋಡಿರಿ, ಕ್ಯಾಬೇಜ್ ಪಲ್ಯ ರೆಡಿ ಆಗೈತಿ. ಹಾಗೆ ನೋಡಿರಿ, ಕಾಳಿನ ಪಲ್ಯ ಕೂಡ ರೆಡಿ ಆಗೈತಿ. ಎರಡು ಥರದ ಪಲ್ಯ ಮಾಡಿ ಇವತ್ತು ಮಸ್ತ್ ಚಪಾತಿ ತಿನ್ನೋಣ ಅಂಥೇಳಿ ಪದ್ರ ಚಪಾತಿ ಮಾಡಾಕತ್ತೀನಿ. ಪದ್ರ ಚಪಾತಿ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ತಾನೆ ಬರ್ರಿ ನಿಮಗೆ ಇವಾಗ ಯಾವ ಥರ ಹಿಟ್ಟು ಕಲಸ್ಬೇಕು ಅಂಥೇಳಿ. ನೋಡಿರಿ, ಚಪಾತಿ ಹಿಟ್ಟು ತೊಗೊಂಡನಿ. ನೋಡಿರಿ, ಇದು ಒಂದು ಹಾಕಿ ಕಲಸಿದ್ರೆ ಚಪಾತಿ ಸ್ಮೂತಾಗಿ ಉಬ್ಬಿ ಬರ್ತವೆ. ಏನಪ್ಪ ಹಾಕೋದು ಅಂತ ನೋಡಿರಿ, ಯಾವ ಥರ ಕಲ್ಸೋದು ಅಂಥೇಳಿ ತೋರಿಸ್ತೀನಿ. ಚಪಾತಿ ಹಿಟ್ಟಿಗೆ ನೋಡಿರಿ ಸ್ವಲ್ಪ ಉಪ್ಪು ಹಾಕ್ಕೊಂಡೆ ನಾನು, ಸ್ವಲ್ಪನೇ ಉಪ್ಪು ಹಾಕ್ಕೊಂಡೇನಿ. ಹಾಗೆ ಸ್ವಲ್ಪ ಇವಾಗ ಎಣ್ಣೆ ಹಾಕ್ಕೋತಾ ಇದ್ದೀನಿ.
ನೋಡಿರಿ, ಎಣ್ಣೆ ಹಾಕೋತಾ ಇದ್ದೀನಿ. ಭಾಳ ಚೆನ್ನಾಗಿ ಆಕ್ಕವು ಈ ಥರ ಚಪಾತಿ ಮಾಡಿದರೆ, ಚೆನ್ನಾಗಿ ಉಬ್ಬಿ ಬರ್ತವೆ, ಸ್ಮೂತ್ ಆಗ್ತವೆ. ಇವಾಗ ನೋಡಿರಿ, ಒಂದು ಸಲ ನಾನು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಉಪ್ಪು ಎಣ್ಣೆ ಹಾಕಿಂದ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಭಾಳ ಚೆನ್ನಾಗಿ ಆಗ್ತವೆ ಈ ಥರ ಚಪಾತಿ ಮಾಡಿ ನೋಡಿರಿ ಒಂದು ಸಾರಿ. ಚೆನ್ನಾಗಿ ಉಬ್ಬಿ ಬರ್ತವೆ, ಹಾಗೆ ಸ್ಮೂತ್ ಇರ್ತವೆ. ಬೆಳಗ್ಗಿಂದ ಸಾಯಂಕಾಲವರೆಗೂ ಚಪಾತಿ ಇಟ್ಟರೆ ಮೆತ್ತಗೆ ಹಂಗೆ ಇರ್ತವೆ. ನೋಡಿರಿ, ಹಾಲು ಹಾಕಿ ಕಲ್ಸಾಕತ್ತೇನೆ ನಾನು ಸ್ವಲ್ಪ. ಒಂದು ಟೀ ಗ್ಲಾಸ್ನಷ್ಟು ಹಾಲು ತೊಗೊಂಡಿದ್ದೀನಿ. ಇದೇ ಇಂಗ್ರಿಡಿಯನ್ಸ್ ನಾನು ಹೇಳಿದ್ದು. ನೋಡಿರಿ, ಒಂದು ಟೀ ಗ್ಲಾಸ್ನಷ್ಟು ಹಾಲು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಒಂದು ಸಾರಿ. ನೋಡಿರಿ, ನೀವು ಈ ಥರ ಹಿಟ್ಟು ಕಲಸಿ ನೋಡಿರಿ, ಭಾಳ ಚೆನ್ನಾಗಿ ಹಾಕೋ ಚಪಾತಿ. ಸ್ಮೂತ್ ಆಗ್ತವೆ. ಸಾಯಂಕಾಲವರೆಗೂ ಹಿಟ್ಟನ್ನು ಸ್ಮೂತಾಗಿ ಹಾಗೆ ಇರ್ತವೆ ಚಪಾತಿ. ಆಮೇಲೆ ಉಬ್ಬಿ ಬರ್ತವೆ ಚಪಾತಿ. ನೋಡಿರಿ, ಇವಾಗ ಹಾಲು ಒಂದು ಟೀ ಗ್ಲಾಸ್ನಷ್ಟು ಹಾಲು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಇವಾಗ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟನ್ನು ಕಲಿಸ್ತೀನಿ. ನೋಡಿರಿ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಭಾಳ ಗಟ್ಟಿನೂ ಅಲ್ಲ, ತೀರಾ ಮೆತ್ತಗೂ ಅಲ್ಲ, ಆ ಥರ ಹಿಟ್ಟನ್ನು ಕಲಿಸ್ಬೇಕು. ಭಾಳ ಗಟ್ಟಿ ಕಲಸಿದ್ರೆ ಚೆನ್ನಾಗಲ್ಲ ಚಪಾತಿ ಹಿಟ್ಟು, ಯಾವಾಗಲೂ ಸ್ವಲ್ಪ ಮೆತ್ತಗನೇ ಇರ್ಬೇಕು. ನೋಡಿರಿ, ಹಿಟ್ಟು ಕಲಸಿದೆ. ಸ್ವಲ್ಪ ಮೇಲೆ ಎಣ್ಣೆ ಹಾಕಿ ಮತ್ತೊಂದು ಸಲ ನಾದ್ಕೊತೇನೆ ನಾನು. ನೋಡಿರಿ, ಈ ಥರ ಹಿಟ್ಟು ಕಲಸಿ ಇಟ್ಟೆ ನಾನು. ಇವಾಗ ಒಂದು ಹಾಫ್ ಆ್ಯನ್ ಅವರ್ ಇಟ್ಬಿಡ್ತೇನೆ ನಾನು ಹಿಟ್ಟು ಕಲಸಿ ಚಪಾತಿ ಮಾಡೋಕ್ಕೆ. ಮೊದಲು ಇಟ್ಬಿಡ್ಬೇಕು ಈ ಥರ ಹಾಫ್ ಆ್ಯನ್ ಅವರ್ ಮುಚ್ಚಿ ನೀಟಾಗಿ ಇಟ್ಬಿಡ್ಬೇಕು. ಇವಾಗ ನೋಡಿರಿ, ಹಿಟ್ಟು ಚೆನ್ನಾಗಿ ನೆಂದೈತಿ. ಮತ್ತು ಸ್ವಲ್ಪ ನಾನು ಎಣ್ಣೆ ಹಾಕ್ಕೊಂಡು ಇವಾಗ ಇನ್ನೊಂದು ಸರಿ ನೀಟಾಗಿ ನಾದ್ಕೊತೇನೆ ನಾನು. ಭಾಳ ಚೆನ್ನಾಗ್ತಾವ್ರಿ ಈ ಥರ ಒಂದು ಸಲ ಚಪಾತಿ ಮಾಡಿ ನೋಡಿರಿ ನೀವು. ನೋಡಿರಿ, ಈಗ ನೀಟಾಗಿ ಒಂದು ಸರಿ ನಾದ್ಕೊಳಕತ್ತೇನೆ ನಾನು. ನಾವು ಎಷ್ಟು ನಾದ್ತೇವೆ ಅಷ್ಟು ಚೆನ್ನಾಗಿ ನೋಡಿರಿ, ಭಾಳ ಗಟ್ಟಿ ಕಲ್ಸ್ಕೊಂಡಿಲ್ಲ ಚಪಾತಿ ಹಿಟ್ಟು. ಈ ಥರ ಸ್ವಲ್ಪ ಮೆತ್ತಗನ ಕಲ್ಸ್ಕೊಳ್ರಿ, ಚಪಾತಿ ಮೆತ್ತಗಾಗ್ತವು. ನೋಡಿರಿ, ಈ ಥರ ಕಲ್ಸ್ಕೊಬೇಕು. ನೋಡಿರಿ, ಈ ಥರ ಹಿಟ್ಟು ನಾದ್ಕೊಂಡು ಮತ್ತೊಂದು ಸರಿ ಕಲಸಿಟ್ಕೊಂಡೆ ನಾನು. ಇವಾಗ ನೋಡಿರಿ, ಉಳ್ಳಿ ತಕೊಂತ ಚಪಾತಿ ಮಾಡೋಕೆ. ನೋಡಿರಿ, ಇಷ್ಟು ಸಣ್ಣ ಸಣ್ಣ ಉಳ್ಳಿನ ಈ ಥರ ಅದು ಉಳ್ಳಿ ತಕ್ಕೊಂಡೆ ನಾನು ಒಂದೊಂದನ್ನು. ನೋಡಿರಿ, ಯಾವ ಥರ ಲಟ್ಟಿಸ್ಬೇಕು ಪದರ ಚಪಾತಿ ಮಾಡೋಕೆ ಅಂತೇಳಿ ತೋರಿಸ್ತಾನೆ ಇವಾಗ. ನೋಡಿರಿ, ಈ ಥರ ಒಂದು ಉಳ್ಳಿ ತಗೊಂಡು ಸ್ವಲ್ಪ ಹಿಟ್ಟು ಹಚ್ಚಿ ಸ್ವಲ್ಪ ಉದ್ದಿಕೋಬೇಕು ಇವಾಗ. ಭಾಳ ಚೆನ್ನಾಗಿ ಆಕ್ಕವ್ರಿ, ಮಸ್ತ್ ಆಕ್ಕವ ಚಪಾತಿ ಈ ಥರ ಮಾಡೋದ್ರಿಂದ. ಸ್ವಲ್ಪ ಹಾಲು ಹಾಕಿ ಕಲಸ್ರಿ ಹಿಟ್ಟನ್ನು ಯಾವಾಗ್ಲೂ ಭಾಳ ಮೆತ್ತಗೆ ಆಗ್ತಾವೆ ಚಪಾತಿ. ನೋಡಿರಿ, ಈ ಥರ ಸ್ವಲ್ಪ ಉದ್ದುಕೊಂಡನಿ. ಇವಾಗ ನಾನು ನೋಡಿರಿ ಎಣ್ಣೆ ಹಚ್ಕೋತಾ ಇದ್ದೀನಿ, ನೋಡಿರಿ, ಈ ಥರ ಮಡಚಿ ಮತ್ತೊಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕು ಮೇಲ್ಗಡೆ. ನೋಡಿರಿ, ಈ ಥರ ಮತ್ತೆ ಸ್ವಲ್ಪ ಎಣ್ಣೆನ ಸ್ವಲ್ಪ ಹಿಟ್ಟು ಹಾಕಿದ್ದೆ ನಾನು ಇವಾಗ. ಹಿಟ್ಟು ಉದುರಿಸಿ ಮತ್ತೆ ಸ್ವಲ್ಪ ಎಣ್ಣೆನ ಹಚ್ಕೋತಾ ಇದ್ದೀನಿ. ಭಾಳ ಚೆನ್ನಾಗಿ ಉಬ್ಬಿ ಬರ್ತಾವೆ ಚಪಾತಿ ಈ ಥರ ಮಾಡೋದ್ರಿಂದ.
ಹಾಲು ಹಾಕಿ ಕಲಸೋದ್ರಿಂದ ಭಾಳ ಚೆನ್ನಾಗಂದ್ರೆ ಭಾಳ ಸ್ಮೂತ್ ಆಕೋ ಚಪಾತಿ. ಜಾಸ್ತಿ ಬೇಡ, ಒಂದು ಟೀ ಗ್ಲಾಸ್ನಷ್ಟು ಹಾಲು ಹಾಕ್ರಿ, ನೀರು ಹಾಕಿ ಕಲಸ್ರಿ ಹಿಟ್ಟನ್ನು. ನೋಡಿರಿ ಇವಾಗ ಈ ಥರ ಲಟ್ಟಿಸ್ಕೊತಾ ಇದ್ದೀನಿ ನಾನು. ನಾಲ್ಕು ಪದರು ಮಡಚ್ಕೊಂಡು ಈ ಥರ ನಾನು ಚಪಾತಿನ ಲಟ್ಟಿಸ್ಕೊಂಡನಿ. ನೋಡಿರಿ ಇವಾಗ ಯಾವ ಥರ ಬೇಸದ ಅಂಥೇಳಿ ನೋಡಿರಿ ಇವಾಗ ಭಾಳ ಸ್ಮೂತ್ ಆಕ್ಕವ ಈ ಥರ ಮಾಡಿದ್ರೆ ಚಪಾತಿ. ನೋಡಿ ಸ್ವಲ್ಪ ಎಣ್ಣೆ ಹಚ್ಚಿ ಈಗ ಲಟ್ಟಿಸ್ಕೊಂಡಲ್ಲ ಅದನ್ನು ಲಟ್ಟಿಸ್ಕೊತೇನೆ. ಲಟ್ಟಿಸ್ಕೊಳ್ಳುವಾಗಲೂ ನಾವು ತೀರಾ ಪ್ರೆಷರ್ ಕೊಟ್ಟು ಲಟ್ಟಿಸ್ಬೇಡ್ರಿ ಚಪಾತಿ ಯಾವಾಗ್ಲೂ. ಮೇಲ್ಗಡೆನೆ ಹಗುರವಾಗಿ ಲಟ್ಟಿಸ್ಕೊಡ್ರಿ, ಅಂದ್ರೆ ಪದರು ಚೆನ್ನಾಗಿ ಬರ್ತಾವೆ ಚಪಾತಿ ಬೇಯಿಸಿದಾಗ. ನೋಡಿರಿ ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕಿ ಇವಾಗ ನಾನು ಬೇಯಿಸ್ಕೊತಾ ಇದ್ದೀನಿ. ಹಬ್ಬಗಳೆಲ್ಲ ಮುಗಿದ್ವಲ್ವ, ಹಾಗಾಗಿ ಸ್ವೀಟ್ ತಿಂದು ತಿಂದು ಸಾಕಾಗಿತ್ತು. ಹಾಗಾಗಿ ನಾನು ಇವತ್ತು ಬೆಳಗ್ಗೆನೇ ನನ್ನ ಮಗನ ಬಾಕ್ಸಿಗೆ ಚಪಾತಿ ಮಾಡಿದ್ದೆ. ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬಿ ಬರತ್ತದ ಚಪಾತಿ. ಈ ಥರ ನೀವು ಒಂದು ಥರ ಮಾಡಿರಿ, ಇದೇ ಒಂದು ಈ ಇಂಗ್ರಿಡಿಯನ್ಸ್ ಹಾಕಿ ಕಲಸ್ರಿ, ಮಸ್ತ್ ಚಪಾತಿ ಈ ಥರ ಉಬ್ಬಿ ಬರ್ತಾವೆ. ಸಾಯಂಕಾಲವರೆಗೂ ಮೆತ್ತಗೆ ಸಾಫ್ಟಾಗಿ ಹಾಗೆ ಇರ್ತಾವೆ ಚಪಾತಿ. ಬೆಳಗಿನ ಲಂಚ್ ಬಾಕ್ಸಿಗೆ ನಾನು ಇವತ್ತು ಚಪಾತಿ ಮಾಡಿದ್ದೆ. ಕ್ಯಾಬೇಜ್ ಪಲ್ಯ ಮಾಡಿ, ಹೆಸರು ಕಾಳು ಮೊಳಕೆ ಕಟ್ಟಿದ್ದೆ, ಮೊಳಕೆ ಕಾಳು ಪಲ್ಯ ಮಾಡಿ ಚಪಾತಿನ ಮಾಡಿದ್ದೆ ನಾನು ಬೆಳಗಿನ ಲಂಚ್ ಬಾಕ್ಸಿಗೆ. ಶ್ರಾವಣ ಅಂತೂ ಸ್ವೀಟ್ ತಿಂದು ತಿಂದು ಸಾಕಾಗೈತಿ. ನೋಡಿರಿ ಈ ಥರ. ನೋಡಿರಿ ಇವಾಗ ಇನ್ನೊಂದನ್ನು ನಾನು ತೋರಿಸ್ತದ ನಿಮಗೆ. ಮತ್ತೊಂದು ಈ ಥರ ಲಟ್ಟಿಸ್ಕೊಂಡು ನೋಡಿರಿ ಈ ಥರ ಎಣ್ಣೆ ಹಚ್ಚಿ ಒಂದು ಫೋಲ್ಡ್ ಮಡಚಿ ಮತ್ತೊಂದು ಸಲ ಎಣ್ಣೆ ಹಚ್ಚಿ ಮತ್ತೆ ಮಡಚ್ಬೇಕು. ಮತ್ತು ಸ್ವಲ್ಪ ಎಣ್ಣೆ ಹಚ್ಚಿ ಮತ್ತೆ ಮಡಚ್ಬೇಕು. ನೋಡಿ ಫ್ರೆಂಡ್ಸ್, ನನ್ನ ಎಲ್ಲ ವೀಡಿಯೋಸು ನೋಡಿರಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಯೂಟ್ಯೂಬರ್ಸ್ ನಾವು ಸಪೋರ್ಟ್ ಮಾಡಿ. ನೋಡಿ ಈ ಥರ ಚಪಾತಿನ ಮತ್ತೊಂದು ಚಪಾತಿನ ಬೇಯಿಸ್ತಾ ಇದನ್ನು ನಾನು. ಭಾಳ ಮಸ್ತ್ ಉಬ್ಬಿ ಬರ್ತಾವೆ ಚಪಾತಿ. ಲಟ್ಟಿಸುವಾಗನೂ ಹಗುರಕ್ಕೆ ಲಟ್ಟಿಸ್ಕೊಳ್ರಿ, ಭಾಳ ಹತ್ತಿ ಪ್ರೆಷರ್ ಕೊಡಬಾಡ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದದ ಚಪಾತಿ, ಪದರ್ ಪದ್ರ ಪದರಾಗಿ ಎಷ್ಟು ಚೆನ್ನಾಗಿ ಪೂರ್ತಿ ಪೂರಿ ಥರ ಉಬ್ಬಿ ಬಂದತ್ ನೋಡಿರಿ ಚಪಾತಿ. ನೋಡಿರಿ ಜಸ್ಟ್ ನಾನೇನು ಮಾಡಿದೆ, ಒಂದು ಗ್ಲಾಸ್ ಹಾಲನ್ನು ಹಾಕಿ ಕಲಸಿದೆ ಹಿಟ್ಟನ್ನು. ಒಂದು ಟೀ ಗ್ಲಾಸ್ ಹಾಲನ್ನು ಹಾಕಿ ಕಲಸಿದ್ದೆ, ಹಾಗೆ ನೀರು ಹಾಕಿ ಕಲಸೀನಿ. ಅದರಿಂದ ಇಷ್ಟು ಚೆನ್ನಾಗಿ ಚಪಾತಿ ಉಬ್ಬಿ ಬರತ್ತವ ನೋಡಿರಿ. ನೀವು ಈ ಥರ ಒಂದು ಸಲ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಕ್ಕೋ ಚಪಾತಿ. ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬಿ ಬರತ್ತದ ಚಪಾತಿ. ಆಮೇಲೆ ಸಾಯಂಕಾಲವರೆಗೂ ಮೆತ್ತಗೆ ಹಾಗೆ ಇರ್ತಾವೆ ಸಾಫ್ಟಾಗಿ ಚಪಾತಿ.
ಎರಡು ಕಡೆನೂ ನೀಟಾಗಿ ಈ ಥರ ಬೇಯಿಸ್ಕೊಂಬಿಟ್ರೆ ರುಚಿಕರವಾದ ಚಪಾತಿ ರೆಡಿ ಆಗ್ತಾವೆ. ಈ ಥರ ಒಂದು ಸಲ ನೀವು ಟ್ರೈ ಮಾಡಿರಿ. ನೋಡಿರಿ ಎಷ್ಟು ಚೆನ್ನಾಗಾಗೈತೆ ಚಪಾತಿ. ಹಾಗೆ ನೋಡಿರಿ, ಇಲ್ಲಿ ತೋರಿಸ್ತಾ ಇದ್ದೇನೆ ನಾನು, ಕೈಯಲ್ಲಿ ಮಡಚಿ ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿಯೂ ಇದು ಹರಿಯಲ್ಲ ಚಪಾತಿ, ಸ್ಮೂತಾಗಿ ಎಷ್ಟು ಚೆನ್ನಾಗಿ ಆಗ್ತಾವೆ ನೋಡಿರಿ. ಸಾಯಂಕಾಲವರೆಗೂ ನೀವು ಇಡ್ರಿ, ಹಾಗೆ ಇರ್ತಾವೆ ಚಪಾತಿ ಸ್ಮೂತಾಗಿ, ಎಷ್ಟು ಚೆನ್ನಾಗಿರ್ತಾವೆ ಚಪಾತಿ. ಇದಕ್ಕೆ ಒಳ್ಳೆ ಕಾಂಬಿನೇಷನ್ ನಾನು ಇವತ್ತು ಕ್ಯಾಬೇಜ್ ಪಲ್ಯ ಮಾಡಿ ಹೆಸ್ರು ಕಾಳು ಮೊಳಕೆ ಕಟ್ಟಿದ ಪಲ್ಯ ಮಾಡಿದ್ದೆ. ಭಾಳ ಚೆನ್ನಾಗಿ ಆಕತಿ. ನೋಡಿ ಎಷ್ಟು ಚೆನ್ನಾಗಿ ಚಪಾತಿ ರೆಡಿ ಆಗ್ಯಾವು. ನೀವು ಈ ಥರ ಒಂದು ಸಾರಿ ನಾನು ಹಿಟ್ಟು ಕಲಸಿದ್ನಲ್ಲ, ಈ ಥರ ಒಂದು ಸಾರಿ ಹಿಟ್ಟು ಕಲಸಿ ಈ ಥರ ಚಪಾತಿ ಮಾಡಿರಿ. ನೋಡಿರಿ ಕ್ಯಾಬೇಜ್ ಪಲ್ಯ ಮಾಡಿ ನಾನು ಹೆಸ್ರು ಕಾಳು ಪಲ್ಯ ಮಾಡಿದ್ದೆ. ಮಸ್ತ್ ಕಾಂಬಿನೇಷನ್ ಅಲ್ವಾ, ಎಷ್ಟು ಚೆನ್ನಾಗಿರ್ತೈತಿ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣತೈತಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆಗೆ ಮತ್ತೆ ಸಿಗ್ತೀನಿ. Bye friends, thank you.